ನಮಸ್ಕಾರ, ನನ್ನ ಹೆಸರು Dr.Roopashree Shashikanth ಅಂತ. ನಾನು ದಂತವೈದ್ಯ ಆಗಿದ್ದೇನೆ. ಮತ್ತು ನನ್ನ ಇಲ್ಲಿ ತನಕ ನಂದು ಶ್ರೀಕೃಷ್ಣ ಧ್ಯಾನಾಮೃತ ಅಂತ ಒಂದು ಪುಸ್ತಕ ಪ್ರಕಟ ಆಗಿದೆ. ಅದರಲ್ಲಿ ಬರೀ ಕೃಷ್ಣನ ಬಗ್ಗೆ ಇರೋ ಕವನಗಳು ಮಾತ್ರ ಇದೆ. ಮತ್ತು ಬೇರೆ ಕವನಗಳು ಮತ್ತು ಲೇಖನಗಳು ಅನೇಕ ಪತ್ರಿಕೆಗಳಲ್ಲಿ ಪ್ರಕಟ ಆಗಿದೆ. ಇವತ್ತು ನಾನು ಗಣಿತದ ಸುಂದರ ಕಾಗುಣಿತ ಎಂಬುವಂತಹ ಒಂದು ಕವನವನ್ನು ವಾಚನ ಮಾಡ್ತಾ ಇದ್ದೇನೆ. ಗಣಿತ ಗಣಿತ ಎಂಥ ಗಣಿತ, ಗಣಿತ ಗಣಿತ ಎಂಥ ಗಣಿತ, ಗಣನೆಗೆ ಸಿಕ್ಕದ ಕಾಗುಣಿತ. ಗಣಪನ ದಯದಿ ಸಿದ್ಧಿಸಿದಾಗ, ಗಣಪನ ದಯದಿ ಸಿದ್ಧಿಸಿದಾಗ ಗಣಿತದ ಜೊತೆಯಲ್ಲಿ ಕುಣಿತ, ಗಣಿತದ ಜೊತೆಯಲ್ಲೇ ಕುಣಿತ. ಒಂದೇ ಒಂದು ಸೊನ್ನೆ ಇರಲು ಒಂದಿಷ್ಟು ಬೆಲೆಯೂ ಅದಕ್ಕಿಲ್ಲ, ಒಂದೇ ಒಂದು ಸೊನ್ನೆ ಇರಲು ಒಂದಿಷ್ಟು ಬೆಲೆಯೂ ಅದಕ್ಕಿಲ್ಲ. ಒಂದರ ಹಿಂದೆ ಸಾವಿರ ಸೊನ್ನೆ, ಒಂದರ ಹಿಂದೆ ಸಾವಿರ ಸೊನ್ನೆ, ಒಂದೇ ಎಂಬುದು ಹೇಗಣ್ಣ? ಒಂದರ ಹಿಂದೆ ಸಾವಿರ ಸೊನ್ನೆ, ಒಂದೇ ಎಂಬುದು ಹೇಗಣ್ಣ? ಒಂದರ ಮುಂದೆ ಸೊನ್ನೆ ಇರಲು ಒಂದಾಗುವುದು ಹತ್ತಣ್ಣ, ಒಂದರ ಮುಂದೆ ಸೊನ್ನೆ ಇರಲು ಒಂದಾಗುವುದು ಹತ್ತಣ್ಣ. ಒಂದರ ಮುಂದೆ ಎಷ್ಟೊಂದು ಸೊನ್ನೆ, ಒಂದಾಗುವುದು ಅಗಣಿತವನ್ನ, ಒಂದಾಗುವುದು ಅಗಣಿತವನ್ನು. ಒಂದೇ ಒಂದು ಅಕ್ಕಿ ತಪ್ಪಾದರೂ, ಒಂದೇ ಒಂದು ಅಂಕಿ ತಪ್ಪಾದರೂ ಚಂದದ ಸೊನ್ನೆ ಸಿಗುವುದನ್ನ. ಒಂದು ತಪ್ಪು ಇರದೆ ಮಾಡಲು ಚಂದದ ನೂರಕ್ಕೆ ನೂರಣ್ಣ, ಒಂದು ತಪ್ಪು ಇರದೆ ಮಾಡಲು ಚಂದದ ನೂರಕ್ಕೆ ನೂರಣ್ಣ. ಒಂದು ಸೊನ್ನೆಯ ಭಾಷೆ ಕಲಿತರೆ, ಒಂದು ಸೊನ್ನೆಯ ಭಾಷೆ ಅರಿತರೆ ಕಂಪ್ಯೂಟರ್ ತಜ್ಞರು ನೀವಣ್ಣ. ಒಂದು ಸೊನ್ನೆಯ ಭಾಷೆ ಅರಿತರೆ ಕಂಪ್ಯೂಟರ್ ತಜ್ಞರು ನೀವಣ್ಣ. ಒಂದೊಂದು ಸೊನ್ನೆಯ ಬೆಲೆ ತಿಳಿಯಲು ಅದು ನಿಂದಿಹ ಸ್ಥಳವ ನೋಡಣ್ಣ. ಒಂದೊಂದು ಸೊನ್ನೆಯ ಬೆಲೆ ತಿಳಿಯಲು ಅದು ನಿಂದಿಹ ಸ್ಥಳವ ನೋಡಣ್ಣ. ಸಿರಿಹರಿ ಸೃಷ್ಟಿಯ ಎರಡಂಕಿಗಳು, ಸಿರಿಹರಿ ಸೃಷ್ಟಿಯ ಎರಡಂಕಿಗಳು ಇರುವ ಇಲ್ಲದರ ತಿಳಿಸುತ್ತಿವೆ, ಇರುವ ಇಲ್ಲದರ ತಿಳಿಸುತ್ತಿವೆ. ಇರುವುದರ ಜೊತೆ ಇಲ್ಲದ್ದು ಸೇರಿದರೆ, ಇರುವುದರ ಜೊತೆ ಇಲ್ಲದ್ದು ಸೇರಿದರೆ ಪರಮಾಶ್ಚರ್ಯ ಎನ್ನುತ್ತಿದೆ, ಪರಮಾಶ್ಚರ್ಯ ಎನ್ನುತ್ತಿದೆ. ಧನ್ಯವಾದಗಳು ಎಲ್ಲರಿಗೂ. ಅವಕಾಶಕ್ಕಾಗಿ ತುಂಬ ಧನ್ಯವಾದ.
ಬಹಳ.